ಫ್ರೆಂಡ್ಸ್, ನಮ್ಮದೊಂದು ಹಾಂಟೆಡ್ ರೋಡ್ ಇದೆ. ಆ ರೋಡನ್ನ ನಿಮಗೆ ನಾನು ತೋರಿಸ್ತೀನಿ. ಬಟ್ ಏನಂದರೆ ನನ್ನ ಹತ್ರ ಟಾರ್ಚ್ ಇಲ್ಲ. ನಿಮಗೆ ನಾಳೆ ಟಾರ್ಚ್ ತೊಗೊಂಡೋಗಿ ಡೀಟೇಲಾಗಿ ನಾನು ತೋರಿಸ್ತೀನಿ, ಒಂದು ಸರಿ ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಹಾಂಟೆಡ್ ರೋಡ್ ತುಂಬ ಲೈಟ್ ಉರಿತಾ ಇದೆ. ಬಟ್ ಸುತ್ತಮುತ್ತ ಲೈಟ್ ಉರಿತೈತೆ, ಬಟ್ ರೋಡು ಕಾಣ್ತಿಲ್ಲ, ಯಾಕಂದರೆ ಟಾರ್ಚು ಬ್ಯಾಟ್ರಿ ಪ್ರಾಬ್ಲಮ್ ಆಗಿದೆ. ಬಟ್ ಈ ರೋಡಲ್ಲಿ ಓಡಾಡಬೇಕಾದ್ರೆ ನಾನು ದಿನ ಓಡಾಡ್ತೀನಿ ನಾನು ದಿನ ಓಡಾಡ್ತೀನಿ ಬಟ್ ಈ ರೋಡಲ್ಲಿ ನನಗೆ ಏನೋ ಒಂಥರ ಸೌಂಡ್ ಬರುತ್ತೆ, ಏನೋ ಒಂಥರ ಭಯ ಆಗುತ್ತೆ. ಬಟ್ ನಾನು ಭಯ ಪಡ್ತಿಲ್ಲ. ಬಟ್ ಏನಂದರೆ ಈ ರೋಡ್ ತುಂಬ ಪ್ರಾಬ್ಲಮ್ಮು. ಅದು ನನಗಿನ್ನ ಏನು ಅಂತ ಸರಿಯಾಗಿ ಗೊತ್ತಾಗ್ತಿಲ್ಲ. ಇನ್ನೊಂದು ದಿನ ನಾನು ಟಾರ್ಚ್ ತಗೊಬಂದು ವಿಡಿಯೋ ಮಾಡ್ತೀನಿ. ಅದೇನು ಆ್ಯಕ್ಟಿವಿಟಿ ಇದೆ ನಿಮಗೆ ತೋರಿಸೇ ತೋರಿಸ್ತೀನಿ. ಇವಾಗ ನೋಡಿ, ತುಂಬ ಕತ್ತಲೆ, ಬಟ್ ದೂರ ದೂರ ಲೈಟ್ ಇದೆ. ಎಲ್ಲ ಫುಲ್ಲು ಖಾಲಿ ಜಾಗ, ಖಾಲಿ ಸೈಟ್ ಇದೆ. ತುಂಬ ದೂರದಲ್ಲಿದ್ದೀನಿ, ಖಾಲಿ ಜಾಗ, ಖಾಲಿ ಸೈಟ್ ಇದೆ. ಒಟ್ಟಿನಲ್ಲಿ ಈ ರೋಡಲ್ಲಿ ಯಾವಾಗೂ ಯಾರು ಓಡಾಡಿದ್ರು ಏನೋ ಒಂಥರ ಪ್ರಾಬ್ಲಮ್ಮು, ಹಂಗೆ ಹಿಂಗೆ ಅಂತ ಅಂತಾನೆ ಇರ್ತಾರೆ. ಬಟ್ ನನಗೂ ಈ ಥರ ಸೌಂಡೆಲ್ಲ ಕೇಳಿಸಿತ್ತು, ಬಟ್ ನಾನು ಅವಾಗ ವೀಡಿಯೋ ಮಾಡಿರಲಿಲ್ಲ. ಈಗ ಏನೋ ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ತು, ಮಾಡಿದ್ದೀನಿ. ಬಟ್ ಟಾರ್ಚ್ ಇಲ್ಲ, ಕತ್ತಲೆ ಇದೆ. ನೆಕ್ಸ್ಟ್ ಟೈಮ್ ಖಂಡಿತ ನಿಮಗೆ ಟಾರ್ಚ್ ಹಾಕಿ ತೋರಿಸ್ತೀನಿ. ನೀಟಾಗಿ ಏನಿದೆ, ಏನು ಪ್ರಾಬ್ಲಮ್ ಇದೆ ಎಲ್ಲ ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್? ಈಗ ನಾನು ಹೀಗೆ ಸುಮ್ಮನೆ ಏನೋ ಸೌಂಡ್ ಬಂತು ಅಂದ್ಬಿಟ್ಟು ಬೈಕ್ ಸೈಡಲ್ಲಿ ನಿಲ್ಲಿಸ್ಬಿಟ್ಟು ವೀಡಿಯೋ ಮಾಡಿದೆ. ನೋಡೋಣ ಏನಾಗುತ್ತೆ ಏನು. ಒಟ್ಟಿನಲ್ಲಿ ಇಲ್ಲಿ ಗಾಡೀಲಿ ಓಡಾಡೋರಿಗೆಲ್ಲ ತೊಂದರೆ ಆಗುತ್ತೆ, ಏನು ಅಂತ ಗೊತ್ತಿಲ್ಲ.
ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ನಿಮಗೆ ತೋರಿಸ್ತೀನಿ ಫ್ರೆಂಡ್, ಪೂರ್ತಿ ತೋರಿಸೇ ತೋರಿಸ್ತೀನಿ, ನಾಳೆ ತೋರಿಸ್ತೀನಿ.
ನಾನು ಮುಂದೆ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮಗೆ ಖಂಡಿತ ಕೊಟ್ಟೇ ಕೊಡ್ತೀನಿ.
ಓಕೆನಾ? Bye friend, thank you.